2026ರ ಕಟಕ ರಾಶಿಯವರ ವರ್ಷದ ಭವಿಷ್ಯ, ಭಾವನಾತ್ಮಕ ನೆಮ್ಮದಿ, ವೃತ್ತಿ ಜೀವನದ ಉನ್ನತಿ ಮತ್ತು ಹೊಸ ಸವಾಲುಗಳು. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯ ಕಟಕ ರಾಶಿಯ ಕೋಮಲ ಮನಸ್ಸಿನ ಬಂಧುಗಳೇ, ನೀವು ಚಂದ್ರನ ಆಳ್ವಿಕೆಗೆ ಒಳಪಟ್ಟ ಜಲತತ್ವದ ರಾಶಿ. ನಿಮ್ಮ ಹೃದಯ ಒಂದು ಸಾಗರದಂತೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಭಾವನೆಗಳು ಯಾರ ಅರಿವಿಗೂ ಬಾರದಂತೆ ಒಳಗೊಳಗೆ ನೊಂದಿರಬಹುದು. ಕಷ್ಟಪಟ್ಟು ದುಡಿದರೂ ಸಿಗಬೇಕಾದ ಮನ್ನಣೆ ಸಿಗದೆ ನಿಮ್ಮವರೇ ನಿಮ್ಮನ್ನು ದೂರ ಮಾಡಿರಬಹುದು. ನಿಮ್ಮ ಮನಸ್ಸಿನ ನೆಮ್ಮದಿಯನ್ನು ಕಳೆದುಕೊಂಡ ಕ್ಷಣಗಳು ಎಷ್ಟೋ ಇರಬಹುದು ಅಲ್ವಾ? ಹಾಗಾದರೆ ಕೇಳಿ, ಆ ಎಲ್ಲಾ ಭಾವನಾತ್ಮಕ ನೋವುಗಳನ್ನು ಮರೆತು ಜೀವನದಲ್ಲಿ ನೆಮ್ಮದಿ, ಗೌರವ ಮತ್ತು ಉನ್ನತಿಯನ್ನು ತರುವ ಸುಯೋಗವೇ 2026. ಈ ವರ್ಷ ಕೇವಲ ದಿನಾಂಕಗಳು ಬದಲಾಗುವುದಿಲ್ಲ. ನಿಮ್ಮ ಅಧಿಪತಿಯಾದ ಚಂದ್ರನು ನಿಮ್ಮ ಮನಸ್ಸಿಗೆ ಶಕ್ತಿಯನ್ನು ನೀಡಲಿದ್ದು, ಗ್ರಹಗತಿಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಲು ಸಜ್ಜಾಗಿವೆ. ಇಲ್ಲಿಯವರೆಗೆ ಯಾರ ಮಾತು ಕೇಳಿ ನೀವು ಕಣ್ಣೀರು ಹಾಕಿದಿರೋ ಅವರೆಲ್ಲ ನಿಮ್ಮ ಶಕ್ತಿಯನ್ನು ಕಂಡು ಬೆರಗಾಗುವ ಸಮಯವಿದು. ಆದರೆ ಎಚ್ಚರ! ನಿಮ್ಮದೇ ಆದ ಒಂದು ಗುಪ್ತ ಸ್ವಭಾವವಾದ ಅತಿಯಾದ ಭಾವನಾತ್ಮಕತೆ, ಅತಿಯಾದ ಸಂಶಯ ಮತ್ತು ಹಳೆಯ ವಿಷಯಗಳಿಗೆ ಅಂಟಿಕೊಳ್ಳುವ ಗುಣ ನಿಮಗೆ ಎದುರಾಗುವ ದೊಡ್ಡ ಯಶಸ್ಸಿಗೆ ಅಡ್ಡಗಾಲಾಗಬಹುದು. ಆ ಕಠಿಣ ಸವಾಲು ಏನು? ಅದರಿಂದ ಪಾರಾಗುವ ಮಾರ್ಗವೇನು? ಎಲ್ಲವನ್ನು ವಿವರವಾಗಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. 2026ರಲ್ಲಿ ನಿಮ್ಮ ಎಲ್ಲಾ ಇಷ್ಟಾರ್ಥಗಳು ಸಿದ್ಧಿಯಾಗಲು ಸಾಕ್ಷಾತ್ ಕಟಕ ರಾಶಿಯ ಅಧಿಪತಿ ಚಂದ್ರಗ್ರಹ ಮತ್ತು ನಿಮ್ಮ ಇಷ್ಟದೇವರಾದ ಶಿವನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಬನ್ನಿ, ಇಂದಿನ ಈ ವಿಶೇಷ ವಿಡಿಯೋವನ್ನು ಶುರು ಮಾಡೋಣ. ಕಟಕ ರಾಶಿಯ ಬಂಧುಗಳೇ, ಮೊದಲಿಗೆ ನಿಮ್ಮ ವಿಶಿಷ್ಟ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳೋಣ. ನಿಮ್ಮದು ಜಲತತ್ವದ ರಾಶಿ. ನೀವು ಪೋಷಕರು, ಸಹಾನುಭೂತಿ ಉಳ್ಳವರು ಮತ್ತು ಅತ್ಯಂತ ಸೂಕ್ಷ್ಮ ಮನಸ್ಸಿನವರು. ನಿಮ್ಮ ಸಹಜ ಗುಣವೇನೆಂದರೆ ನೀವು ನಿಮ್ಮ ಕುಟುಂಬ ಮತ್ತು ನಂಬಿದವರಿಗಾಗಿ ಪ್ರಾಣವನ್ನಾದರೂ ಕೊಡಲು ಸಿದ್ಧರಿರುತ್ತೀರಿ. ನೀವು ಹಣಕ್ಕಿಂತ ಹೆಚ್ಚಾಗಿ ಭಾವನೆಗಳಿಗೆ ಬೆಲೆ ಕೊಡುವವರು. ಆದರೆ ನಿಮ್ಮ ಅಸಹಜ ಗುಣ ಅಥವಾ ವೀಕ್ನೆಸ್ ಯಾವುದು ಗೊತ್ತಾ? ಅದುವೇ ಅತಿಯಾದ ಭಾವನಾತ್ಮಕ ಅವಲಂಬನೆ, ಮೂಡಿ ಸ್ವಭಾವ ಮತ್ತು ಹಳೆಯ ನೋವುಗಳಿಗೆ ಅಂಟಿಕೊಂಡು ವರ್ತಮಾನವನ್ನು ಹಾಳು ಮಾಡುವುದು. ಯಾರಾದರೂ ನಿಮ್ಮನ್ನು ಟೀಕಿಸಿದರೆ ಅದನ್ನು ನೀವು ದೀರ್ಘಕಾಲ ನೆನಪಿಟ್ಟುಕೊಂಡು ಕೊರಗುತ್ತೀರಿ. 2026ರಲ್ಲಿ ಈ ಸ್ವಭಾವವನ್ನು ನೀವು ನಿಯಂತ್ರಣದಲ್ಲಿಟ್ಟುಕೊಂಡು ನಿಮ್ಮ ಶಕ್ತಿಯನ್ನು ಸರಿಯಾದ ಕಡೆ ಬಳಸಿದರೆ ಜೀವನದಲ್ಲಿ ಸ್ಥಿರವಾದ ಯಶಸ್ಸು ಕಾಣುತ್ತೀರಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 2026ರಲ್ಲಿ ಗ್ರಹಗಳ ಸಂಚಾರವನ್ನು ಗಮನಿಸೋಣ. ಈ ವರ್ಷ ನಿಮ್ಮ ರಾಶಿಗೆ ಗುರುಗ್ರಹವು ದಶಮ ಸ್ಥಾನದಲ್ಲಿ, ವೃತ್ತಿ ಸ್ಥಾನದಲ್ಲಿ ಸಂಚಾರ ಮಾಡಲಿದ್ದಾನೆ. ಇದು ನಿಮಗೆ ಈ ವರ್ಷದ ಅತ್ಯಂತ ದೊಡ್ಡ ಅದೃಷ್ಟ.
ಗುರುವು ದಶಮ ಸ್ಥಾನದಲ್ಲಿರುವುದು ನಿಮಗೆ ವೃತ್ತಿಪರ ಜೀವನದಲ್ಲಿ ಅತ್ಯುನ್ನತ ಯಶಸ್ಸು, ಸ್ಥಾನಮಾನ ಮತ್ತು ಅಧಿಕಾರವನ್ನು ತರಲಿದೆ. ಇದನ್ನು ಹಂಸಯೋಗದಂತಹ ರಾಜಯೋಗದ ಫಲವೆಂದು ಪರಿಗಣಿಸಬಹುದು. ಶನಿ ಗ್ರಹದ ಕೊಡುಗೆ. ಶನಿ ದೇವರು ನಿಮ್ಮ ಅಷ್ಟಮ ಸ್ಥಾನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳ ಸ್ಥಾನ ಸಂಚರಿಸುವುದರಿಂದ ಕೆಲವೊಂದು ಅನಿರೀಕ್ಷಿತ ಸವಾಲುಗಳು ಮತ್ತು ಮಾನಸಿಕ ಒತ್ತಡ ಎದುರಾಗಬಹುದು. ಆದರೆ ಈ ಶನಿಯಿಂದ ನಿಮಗೆ ಅನಿರೀಕ್ಷಿತ ಧನಲಾಭ ಮತ್ತು ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಸಿಗುವ ಯೋಗವೂ ಇದೆ. ರಾಹು ಕೇತುಗಳ ಸಂಚಾರವೂ ಶುಭವಾಗಿದ್ದು ನಿಮ್ಮ ಅದೃಷ್ಟ ಮತ್ತು ವಿದೇಶ ಪ್ರಯಾಣದ ಕನಸುಗಳನ್ನು ನನಸು ಮಾಡಲು ಸಹಕರಿಸುತ್ತವೆ. ಹಾಗಾದರೆ ಜೀವನದ ಪ್ರತಿಯೊಂದು ವಿಭಾಗದಲ್ಲಿ ಈ ಅದೃಷ್ಟದ ಫಲ ಹೇಗೆ ಸಿಗಲಿದೆ ಎಂದು ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ಕಟಕ ರಾಶಿಯವರೇ, ನಿಮ್ಮ ಅಂತಃಪ್ರಜ್ಞೆಯೇ ನಿಮ್ಮ ದೊಡ್ಡ ಆಸ್ತಿ. 2026ರಲ್ಲಿ ಗುರುವು ನಿಮ್ಮ ವೃತ್ತಿ ಸ್ಥಾನದಲ್ಲಿರುವುದರಿಂದ ನಿಮ್ಮ ವೃತ್ತಿ ಜೀವನವು ಹೊಸ ಆಯಾಮವನ್ನು ಪಡೆಯುತ್ತದೆ. ಉದ್ಯೋಗದಲ್ಲಿರುವವರಿಗೆ ಉನ್ನತ ಹುದ್ದೆ, ಬಡ್ತಿ ಮತ್ತು ನೀವು ನಿರೀಕ್ಷೆ ಮಾಡದಷ್ಟು ಸಂಬಳ ಏರಿಕೆಯಾಗುವ ಪ್ರಬಲ ಯೋಗವಿದೆ. ವಿಶೇಷವಾಗಿ ಆರೋಗ್ಯ, ಶಿಕ್ಷಣ, ಹೋಟೆಲ್ ಉದ್ಯಮ, ಕೃಷಿ, ರಾಜಕೀಯ ಮತ್ತು ಹಣಕಾಸು ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯುತ್ತಮ ವರ್ಷ. ನಿಮ್ಮ ಕೆಲಸದಲ್ಲಿನ ಪ್ರಾಮಾಣಿಕತೆ ಮತ್ತು ಪೋಷಕ ಸ್ವಭಾವ ನಿಮಗೆ ದೊಡ್ಡ ಹೆಸರು ತರಲಿದೆ. ಕೆಲಸ ಬದಲಾವಣೆ ಮಾಡಲು ಇದು ಸೂಕ್ತ ಸಮಯ. ಇನ್ನು ನಿರುದ್ಯೋಗಿಗಳಿಗೆ ನಿಮ್ಮ ಕಾಯುವಿಕೆ ಈ ವರ್ಷ ಮುಗಿಯಲಿದೆ. ಏಪ್ರಿಲ್ನಿಂದ ಜುಲೈ ನಡುವೆ ಮತ್ತು ಅಕ್ಟೋಬರ್ ನಂತರ ನಿಮಗೆ ಅತ್ಯುತ್ತಮ ಉದ್ಯೋಗ ಪ್ರಾಪ್ತಿಯಾಗುವ ಯೋಗವಿದೆ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಯಶಸ್ಸು ಸಿಗುವ ಸಾಧ್ಯತೆ ಹೆಚ್ಚಿದೆ. ವ್ಯಾಪಾರಸ್ಥರಿಗೆ ಈ ವರ್ಷ ಲಾಭದಾಯಕವಾಗಿದ್ದು, ವಿಶೇಷವಾಗಿ ಆಹಾರ, ನೀರು, ಬಟ್ಟೆ, ಆಸ್ತಿ ಮತ್ತು ಸೌಂದರ್ಯಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿರುವವರಿಗೆ ಅಪಾರ ಲಾಭ ಸಿಗಲಿದೆ. ಗುರು ಮತ್ತು ಶನಿಯ ಸಂಯೋಗದಿಂದ ಹಳೆಯ ಯೋಜನೆಗಳು ಫಲ ನೀಡುತ್ತವೆ. ಹೊಸ ಪಾಲುದಾರಿಕೆ ವ್ಯವಹಾರವನ್ನು ಶುರು ಮಾಡಲು ಇದು ಉತ್ತಮ ಸಮಯ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ನಿಮ್ಮ ಅಂತಃಪ್ರಜ್ಞೆಗೆ ಹೆಚ್ಚಿನ ಮನ್ನಣೆ ನೀಡಿ. ಹಣಕಾಸಿನ ವಿಚಾರಕ್ಕೆ ಬಂದರೆ ಕಟಕ ರಾಶಿಯವರೇ, 2026ರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಸ್ಥಿರವಾಗಿ ಸುಧಾರಿಸುತ್ತದೆ. ಗುರುವಿನ ಬಲದಿಂದ ಆದಾಯ ಹೆಚ್ಚಾಗುತ್ತದೆ. ಅಷ್ಟಮದಲ್ಲಿರುವ ಶನಿಯಿಂದ ಅನಿರೀಕ್ಷಿತ ಧನ ಲಾಭ ಅಥವಾ ವಿಮಾ ಮೊತ್ತದ ಲಾಭ ಸಿಗುವ ಯೋಗವಿದೆ. ಹಳೆಯ ಸಾಲಬಾಧೆಗಳು ಈ ವರ್ಷ ಕಡಿಮೆಯಾಗುತ್ತವೆ. ಆದರೆ ಎಂಟನೇ ಸ್ಥಾನದಲ್ಲಿ ಶನಿ ಇರುವುದರಿಂದ ನೀವು ಜೂಜು, ಲಾಟರಿ ಅಥವಾ ಅಡ್ಡದಾರಿಯಲ್ಲಿ ಹಣ ಗಳಿಸಲು ಹೋಗಿ ನಷ್ಟ ಅನುಭವಿಸಬಹುದು. ಆದ್ದರಿಂದ ಶಾರ್ಟ್ಕಟ್ಗಳಿಂದ ದೂರವಿರಿ. ದೀರ್ಘಕಾಲಿಕ ಹೂಡಿಕೆಗಳಿಗೆ ಇದು ಉತ್ತಮ ಸಮಯ. ಕೊಟ್ಟ ಸಾಲ ವಾಪಸ್ ಬರಬೇಕಾದರೆ ಭಾವನಾತ್ಮಕವಾಗಿ ಮಾತನಾಡುವ ಬದಲು ಕಾನೂನಿನ ನೆರವು ಪಡೆಯುವುದು ಸೂಕ್ತ. ಕಟಕ ರಾಶಿಯವರ ಕುಟುಂಬ ಜೀವನ 2026ರಲ್ಲಿ ನೆಮ್ಮದಿ ಮತ್ತು ಬಲದಿಂದ ಕೂಡಿರುತ್ತದೆ. ನಿಮ್ಮ ಕುಟುಂಬಕ್ಕೆ ನೀವು ನೀಡುವ ಬೆಂಬಲದ ಮೌಲ್ಯ ಈ ವರ್ಷ ಹೆಚ್ಚುತ್ತದೆ. ನಿಮ್ಮ ತಾಯಿ ಅಥವಾ ಹೆಂಡತಿಯ ಆರೋಗ್ಯ ಸುಧಾರಿಸಲಿದೆ.
ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದರೂ ಗುರು ಮತ್ತು ಚಂದ್ರನ ಅನುಗ್ರಹದಿಂದ ಅವು ಬೇಗನೆ ಬಗೆಹರಿಯುತ್ತವೆ. ನಿಮ್ಮ ಸಂಗಾತಿಯಿಂದ ನಿಮಗೆ ವೃತ್ತಿ ಜೀವನದಲ್ಲಿ ದೊಡ್ಡ ಬೆಂಬಲ ಸಿಗಲಿದೆ. ಅವಿವಾಹಿತರಿಗೆ ಮದುವೆ ಯೋಗ ಪ್ರಬಲವಾಗಿದೆ. ನಿಮ್ಮ ಜೀವನಕ್ಕೆ ಒಬ್ಬ ಸ್ಥಿರ ಮತ್ತು ಪ್ರೀತಿಯ ಸಂಗಾತಿ ಸಿಗುವ ಯೋಗವಿದೆ. ಮಕ್ಕಳಿಲ್ಲದೆ ಕೊರಗುತ್ತಿರುವ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯ ಶುಭ ಸುದ್ದಿ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ದೊಡ್ಡ ಮಟ್ಟದ ಯಶಸ್ಸು ಕಾದಿದೆ. ಗುರುವು ದಶಮ ಸ್ಥಾನದಲ್ಲಿರುವುದರಿಂದ ನಿಮ್ಮ ಏಕಾಗ್ರತೆ ಹೆಚ್ಚುತ್ತದೆ. ಮೆಡಿಕಲ್, ಹಿಸ್ಟರಿ, ಸೈಕಾಲಜಿ ಮತ್ತು ವಿಜ್ಞಾನ ಓದುತ್ತಿರುವವರಿಗೆ ಯಶಸ್ಸು ಖಚಿತ. ವಿದೇಶಿ ವಿದ್ಯಾಭ್ಯಾಸದ ಕನಸು ಕಾಣುತ್ತಿರುವವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿದು ಅವಕಾಶ ಸಿಗಲಿದೆ. ಸ್ವಂತ ಸೂರು ಮತ್ತು ವಾಹನದ ಕನಸು ಕಾಣುತ್ತಿರುವ ಕಟಕ ರಾಶಿಯವರೇ, 2026ರಲ್ಲಿ ಆಸ್ತಿ ಖರೀದಿಗೆ ಗ್ರಹಗಳ ಬಲ ಚೆನ್ನಾಗಿದೆ. ನಿಮ್ಮ ಹೆಸರಿನಲ್ಲಿ ಸ್ವಂತ ಮನೆ ಅಥವಾ ಜಮೀನು ಖರೀದಿಸುವ ಯೋಗವಿದೆ. ಹೊಸ ವಾಹನ ಖರೀದಿ ಮಾಡುವ ಯೋಗವು ಈ ವರ್ಷ ಇದೆ. ಆರೋಗ್ಯವೇ ಭಾಗ್ಯ. ಕಟಕ ರಾಶಿಯವರಿಗೆ ಸಾಮಾನ್ಯವಾಗಿ ಉಸಿರಾಟದ ಸಮಸ್ಯೆಗಳು, ಹೊಟ್ಟೆ ಮತ್ತು ಮಾನಸಿಕ ಒತ್ತಡದ ಸಮಸ್ಯೆಗಳು ಕಾಡುತ್ತವೆ. 2026ರಲ್ಲಿ ನಿಮ್ಮ ಆರೋಗ್ಯ ಸಾಮಾನ್ಯವಾಗಿರುತ್ತದೆ. ಆದರೆ ಎಂಟನೇ ಸ್ಥಾನದಲ್ಲಿರುವ ಶನಿಯಿಂದ ಹಳೆಯ ಕಾಯಿಲೆಗಳು ಮರುಕಳಿಸಬಹುದು. ನಿಮ್ಮ ಭಾವನಾತ್ಮಕ ಒತ್ತಡವೇ ದೈಹಿಕ ಕಾಯಿಲೆಗಳಿಗೆ ಕಾರಣವಾಗಬಹುದು. ಪ್ರತಿದಿನ ಪ್ರಾಣಾಯಾಮ, ಧ್ಯಾನ ಮತ್ತು ಈಜು ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ರಾತ್ರಿ ಮಲಗುವ ಮುನ್ನ ಚಂದ್ರನ ದರ್ಶನ ಮಾಡುವುದರಿಂದ ಮನಸ್ಸಿನ ನೆಮ್ಮದಿ ಹೆಚ್ಚುತ್ತದೆ. ನಾನು ವಿಡಿಯೋದ ಆರಂಭದಲ್ಲಿ ಹೇಳಿದ್ದೆ, ಒಂದು ಕಠಿಣ ಸವಾಲು ಎದುರಾಗಲಿದೆ ಎಂದು. 2026ರಲ್ಲಿ ನೀವು ಎದುರಿಸಬೇಕಾದ ಆ ಸವಾಲು ಏನೆಂದರೆ ಅತಿಯಾದ ಭಾವನಾತ್ಮಕತೆ ಮತ್ತು ಹಳೆಯ ಘಟನೆಗಳಿಗೆ ಅಂಟಿಕೊಳ್ಳುವುದು. ನಿಮ್ಮ ಮನಸ್ಸು 2025ರಲ್ಲಿ ಆದ ನೋವು ಅಥವಾ ಅವಮಾನವನ್ನು ಮರೆಯಲು ಒಪ್ಪುವುದಿಲ್ಲ. ಇದರಿಂದ ವರ್ತಮಾನದಲ್ಲಿ ಸಿಗುವ ಅವಕಾಶಗಳನ್ನು ನೀವು ಕಳೆದುಕೊಳ್ಳಬಹುದು. ನೀವು ನಿಮ್ಮ ಚಿಪ್ಪಿನಿಂದ ಹೊರಬಂದು ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಬೇಕು. ಈ ಸವಾಲುಗಳನ್ನು ಎದುರಿಸಲು ಮತ್ತು 2026ನ್ನು ಸುವರ್ಣ ವರ್ಷವನ್ನಾಗಿ ಮಾಡಲು ಸರಳ ಪರಿಹಾರಗಳು ಇಲ್ಲಿವೆ. ಪ್ರತಿ ಸೋಮವಾರದಂದು ಶಿವ ದೇವಾಲಯಕ್ಕೆ ಭೇಟಿ ನೀಡಿ. ಶಿವನಿಗೆ ನೀರು ಮತ್ತು ಹಾಲು ಮಿಶ್ರಿತ ಅಭಿಷೇಕ ಮಾಡಿ. ಕಷ್ಟದಲ್ಲಿರುವ ವೃದ್ಧರು ಅಥವಾ ಅನಾಥ ಮಕ್ಕಳಿಗೆ ಸಹಾಯ ಮಾಡಿ. ಅವರಿಗೆ ಅನ್ನದಾನ ಅಥವಾ ಹಾಲು ದಾನ ಮಾಡಿ. ಪ್ರತಿದಿನ ಮಂತ್ರಗಳ ಪಠಣ ಅಥವಾ ಚಂದ್ರ ಗಾಯತ್ರಿ ಮಂತ್ರ ಪಠಿಸುವುದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಬೆಳ್ಳಿ ಲೋಹವನ್ನು ಧರಿಸುವುದು ಮತ್ತು ಮನೆಯಲ್ಲಿ ಬಿಳಿ ಬಣ್ಣದ ವಸ್ತುಗಳನ್ನು ಇಟ್ಟುಕೊಳ್ಳುವುದು ನಿಮಗೆ ಶುಭ ತರುತ್ತದೆ. ಕಟಕ ರಾಶಿಯವರೇ, ಅಂತಿಮವಾಗಿ ಹೇಳುವುದಾದರೆ 2026 ನಿಮ್ಮ ಪಾಲಿಗೆ ವೃತ್ತಿ ಜೀವನದಲ್ಲಿ ಉನ್ನತಿ ಮತ್ತು ಭಾವನಾತ್ಮಕ ವಿಮೋಚನೆಯ ವರ್ಷ. ನಿಮ್ಮ ಹೃದಯದ ಮಾತು ಕೇಳಿ, ಆದರೆ ಬುದ್ಧಿಯಿಂದ ನಿರ್ಧಾರ ತೆಗೆದುಕೊಂಡು ಮುನ್ನಡೆದರೆ ಜಯ ಖಂಡಿತ. ಶಿವನ ಅನುಗ್ರಹ ನಿಮ್ಮ ಮೇಲಿದೆ. ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಕಟಕ ರಾಶಿಯ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ.
ಎಲ್ಲರಿಗೂ ಸಹ ಶುಭವಾಗಲಿ.